ಎಲ್ರಿಗೂ ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಶ್ರೀಮತಿ ರೇಖಾ ಭಾಸ್ಕರ್. ಇವತ್ತು ನಾನು ನನ್ನ ಮನೆ ಅಂತಕ್ಕಂಥ ಒಂದು ಪುಟ್ಟ ಪ್ರಬಂಧವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಪುಟ್ಟ ಪ್ರಬಂಧ, ಆದರೆ ಮನೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಸ್ವರ್ಗ, ಇದು ಸತ್ಯ. ಹಾಗಾಗಿ ನನ್ನ ಮನೆ ಅಂತಕ್ಕಂಥ ಪ್ರಬಂಧವನ್ನು ತಿಳಿಸ್ಕೊಡೋದಕ್ಕೆ ನನಗೆ ತುಂಬ ಖುಷಿ ಇದೆ. ನನ್ನ ಮನೆ ತುಂಬ ಸುಂದರವಾಗಿದೆ. ಚಿಕ್ಕದಿರಲಿ ದೊಡ್ಡದಿರಲಿ ಹೇಗೇ ಇರಲಿ, ಪ್ರತಿಯೊಬ್ಬರಿಗೂ ಅವರವ್ರ ಮನೆ ಸುಂದರವಾಗಿರುತ್ತೆ. ಇದು ನಮ್ಮ ಕುಟುಂಬದ ಆಧಾರವಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಆಧಾರ ಯಾವುದು? ಮನೆ. ಮಳೆ, ಗಾಳಿ, ಚಳಿ ಇವುಗಳೆಲ್ಲವುದರಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪುಟ್ಟ ಗೂಡು ಬೇಕೇ ಬೇಕು. ಪ್ರಾಣಿ ಪಕ್ಷಿಗಳೇ ಗೂಡನ್ನು ಕಟ್ಕೊಳ್ತವೆ, ಮನೆಯನ್ನು ಮಾಡ್ಕೊಳ್ತವೆ. ಅಂಥದ್ರಲ್ಲಿ ಮನುಷ್ಯನಾಗಿರ್ತಕ್ಕಂಥವನು, ಬುದ್ಧಿವಂತ ಜೀವಿ ಅನ್ಸ್ಕೊಂಡಿರ್ತಕ್ಕಂಥ ಮನುಷ್ಯನಾಗಿರ್ತಕ್ಕಂಥವನು ಅವನದೇ ಆಗಿರ್ತಕ್ಕಂಥ ಒಂದು ಪುಟ್ಟ ಗೂಡನ್ನು ಮಾಡಿಕೊಂಡೇ ಇರ್ತಾನೆ ಅವನ ಕುಟುಂಬಕ್ಕೋಸ್ಕರ. ಹಾಗಾಗಿ ಇದು ನಮ್ಮ ಕುಟುಂಬದ ಆಧಾರವಾಗಿದೆ. ಯಾವುದು? ಮನೆ. ನಾವು ಇಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ಸಂತೋಷದಿಂದ ವಾಸಿಸುತ್ತೇವೆ. ಕೆಲಸಕ್ಕೆ ಅಂತ ಹೊರಗಡೆ ಹೋಗ್ತೀವಿ, ಅಲ್ಲಿನ ಕಷ್ಟ ಜಂಜಾಟ ಇವೆಲ್ಲವುಗಳನ್ನು ಹೊತ್ಕೊಂಡು ಬರ್ತೀವಿ. ಬಂದಾಗ ಈ ಮನೆ ಅಂತಕ್ಕಂಥ ವಾತಾವರಣ ಏನು ಮಾಡುತ್ತೆ? ಆ ಕಷ್ಟವನ್ನೆಲ್ಲವನ್ನ ದೂರ ಮಾಡುತ್ತೆ. ಆಗ ನಾವು ಎಲ್ಲರೂ ಒಟ್ಟಾಗಿ ಸೇರಿ, ಮನೆಯಲ್ಲಿರ್ತಕ್ಕಂಥವರೆಲ್ಲ ಒಟ್ಟಾಗಿ ಸೇರಿ ಸಂತೋಷದಿಂದ ಕಾಲವನ್ನು ಕಳಿತೀವಿ. ನನ್ನ ಮನೆ 2 ಮಹಡಿಗಳನ್ನು ಹೊಂದಿದ್ದು ಬಿಳಿ ಮತ್ತು ನೀಲಿ ಬಣ್ಣಗಳಲ್ಲಿ ಅಲಂಕರಿತವಾಗಿದೆ. ಇದು 2 ಮಹಡಿಯ ಮನೆ, ಹಾಗೆ ಬಿಳಿ ಮತ್ತು ನೀಲಿ ಬಣ್ಣಗಳನ್ನು ಹೊಂದಿದೆ. ಮನೆಯ ಎಲ್ಲ ಕೋಣೆಗಳು ಆರಾಮದಾಯಕ ಹಾಗೂ ಸ್ವಚ್ಛವಾಗಿದೆ. ಮನೆಯ ಎಲ್ಲ ಕೋಣೆಯು ವಿಶಾಲವಾಗಿದೆ, ಅಂದರೆ ಗಾಳಿ ಬೆಳಕು ಸ್ವಚ್ಛಂದವಾಗಿ ಬರುತ್ತೆ ಹಾಗೂ ಸ್ವಚ್ಛವಾಗಿದೆ. ನಮ್ಮ ಮನೆಯ ಆವರಣ ವಿಶಾಲವಾಗಿದೆ. ಮನೆಯ ಸುತ್ತಮುತ್ತ ಮರ ಗಿಡಗಳು, ಬಗೆ ಬಗೆಯ ಹೂವು ಹಣ್ಣುಗಳ ಮರಗಳು ಹಾಗೂ ಸ್ವಚ್ಛ ಗಾಳಿ ತುಂಬಿದ ಪರಿಸರ ಇವು ನಮ್ಮ ಮನಸ್ಸನ್ನು ತಾಜಾಗೊಳಿಸುತ್ತವೆ. ಹಳ್ಳಿಯಂಥ ಪ್ರದೇಶಗಳಲ್ಲಿ ಇದು ಸಹಜ. ಮನೆಯ ಸುತ್ತಮುತ್ತ ಮರಗಿಡಗಳಿರ್ತವೆ, ಬಗೆ ಬಗೆಯ ಹೂವು ಹಣ್ಣುಗಳಿರ್ತವೆ, ಸ್ವಚ್ಛ ಗಾಳಿ ತುಂಬಿರ್ತಕ್ಕಂಥ ಪರಿಸರ ಇರುತ್ತೆ. ಇದು ನೋಡಿದಾಗ ಎಲ್ಲರಿಗೂ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಆ ಬೆಳಗಿನ ವಾತಾವರಣ ಮತ್ತು ಸಾಯಂಕಾಲದ ವಾತಾವರಣ ತುಂಬ ಸುಂದರವಾಗಿರುತ್ತೆ. ಇದು ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ, ಅಥವಾ ಹಳ್ಳಿಗೆ ಹೋಗಿ ಈಗ ಬೇಸಿಗೆ ರಜೆ ಇರೋದ್ರಿಂದ ನಿಮ್ಮ ಅಜ್ಜನ ಊರಿಗೋ ಅಥವಾ ಯಾವುದೋ ಸಂಬಂಧಿಕರ ಊರಿಗೋ ಹೋದಾಗ ನಿಮಗೆ ಈ ಅನುಭವ ಆಗಿರುತ್ತೆ. ನನ್ನ ಮನೆಯಲ್ಲಿ 7 ಕೋಣೆಗಳಿವೆ. ಒಂದು ಅಡುಗೆ ಮನೆ, 2 ಮಲಗುವ ಕೋಣೆ, ಒಂದು ವಿಶಾಲವಾದ ಜಗುಲಿ, ಒಂದು ದೇವರ ಮನೆ, 2 ಶೌಚಾಲಯ ಹೊಂದಿದೆ. ಅಂದರೆ ಮನೆಯಲ್ಲಿರ್ತಕ್ಕಂತಹ ರೂಮ್ಗಳೆಷ್ಟು ಅಂತ ಹೇಳಿದ್ದೀನಿ. 7 ಕೋಣೆ ಇದೆ, ಒಂದು ಅಡುಗೆ ಮನೆ, ಒಂದು ಕಿಚನ್ನು, 2 ಬೆಡ್ರೂಮು, ಹಾಗೆ ಒಂದು ಜಗುಲಿ, ಒಂದು ದೇವರ ಮನೆ, 2 ಶೌಚಾಲಯ ಹೊಂದಿದೆ.
ನನ್ನ ಮನೆಯನ್ನು ಕಟ್ಟಲು ಇಟ್ಟಿಗೆ, ಉಸುಕು, ಸಿಮೆಂಟ್, ಕಬ್ಬಿಣ ಹಾಗೂ ಕಟ್ಟಿಗೆಗಳನ್ನು ಬಳಸಿದ್ದಾರೆ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಮನೆಗಳನ್ನು ಮಣ್ಣಿನಿಂದ ಕಟ್ಟಲಾಗ್ತಾ ಇತ್ತು. ಮೇಲು ಹೊದಿಕೆಯನ್ನು ಹುಲ್ಲು ಚಾವಣಿಗಳಿಂದ ಮಾಡ್ತಾಯಿದ್ರು. ಆದರೆ ಈಗ ಏನಾಗಿದೆ ಅಂದರೆ ಇಟ್ಟಿಗೆ, ಉಸುಕು, ಸಿಮೆಂಟ್, ಕಬ್ಬಿಣ, ಕಟ್ಟಿಗೆಗಳನ್ನು ಬಳಸಿ ಮನೆಯನ್ನು ಕಟ್ಟಲಾಗುತ್ತೆ. ಮಳೆ ನೀರನ್ನು ವ್ಯರ್ಥ ಮಾಡದಂತೆ ಮನೆಯ ಸಮೀಪ ಇಂಗುಗುಂಡಿ ಮಾಡಲಾಗಿದೆ. ಅಂದರೆ ಈ ಮಳೆ ನೀರನ್ನು ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಲಾಗಿದೆ, ಮನೆಯ ಸಮೀಪ ಒಂದು ಇಂಗುಗುಂಡಿಯನ್ನು ಮಾಡಿ ನೀರನ್ನು ಪುನರ್ಬಳಕೆ ಮಾಡಲಾಗುತ್ತೆ. ವಿದ್ಯಾರ್ಥಿಗಳೇ, ಇಂಗುಗುಂಡಿಯ ಒಂದು ವಿಷಯವನ್ನು ತಿಳಿಸೋದಕ್ಕೋಸ್ಕರ ಈ ಪಾಯಿಂಟನ್ನು ಇಟ್ಟಿದ್ದೀನಿ. ನನ್ನ ಮನೆ ಶಾಂತವಾಗಿದ್ದು ಮನಸ್ಸಿಗೆ ಆನಂದ ನೀಡುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಈಗಾಗಲೇ ಹೇಳಿದೆ, ಮನೆ ಆರಾಮದಾಯಕವಾಗಿರುತ್ತೆ. ಮನೆ ಶಾಂತವಾಗಿದ್ದರೆ, ಮನೆಯ ವಾತಾವರಣ ಶಾಂತವಾಗಿದ್ದರೆ ಖಂಡಿತ ಮನಸ್ಸಿಗೆ ಆನಂದ ನೀಡುತ್ತದೆ. ವಿದ್ಯಾರ್ಥಿಗಳೇ, ಈ ಪುಟ್ಟ ಪ್ರಬಂಧ ನಿಮಗೆ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರು ಹೊಸದಾಗಿ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತಿದ್ದೀನಿ. Thank you.